ಹಿಂದೆ ನವಲಗುಂದ ನಾಗಲಿಂಗಪ್ಪನವ್ರು ತಗೊಂಡಿದ್ರು. ಸುಮ್ಮನೆ ನಿಮಗೊಂದು ಕಲ್ಪನೆ ಹೇಳ್ತೇನೆ. ನವಲಗುಂದ ನಾಗಲಿಂಗಪ್ಪನವ್ರು ತಗೊಂಡಿದ್ರು. ಅವ್ರು ಬಟ್ಟೆನೇ ಉಡ್ತಿದ್ದಿಲ್ಲ. ನವಲಗುಂದ ನಾಗಲಿಂಗಪ್ಪ, ಶಿಶುನಾಳದ ಶರೀಫ, ಗರಗದ ಮಡಿವಾಳಪ್ಪ, ಹುಬ್ಬಳ್ಳಿ ಸಿದ್ದಾರೂಢರು, ಇವ್ರು ನಾಲ್ಕು ಮಂದಿ ಗೆಳೆಯರು. ನಾ ಹೇಳಿದ್ನಲ್ಲ ನಿಮ್ಮ ಮೊನ್ನೆ, ಈ ಭಾಗದಾಗ ಅಂದ ಇವರು ಬೇರೆ ಲಕ್ಷಣ ಸಿದ್ದಪ್ಪ ಮಹಾರಾಜರು, ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜರು ಏನ್ರಿ, ಆಮೇಲೆ ಕೌದ್ಯಪ್ಪ ಮಹಾರಾಜ, ಶಂಕರ್ಲಿಂಗ ಮಹಾರಾಜ, ಇವರೆಲ್ಲ ಈ ಕಡೆ ನಮ್ಮ ಭಾಗದಾಗ. ಈ ಕಡೆ ಕಲಬುರಗಿ ಭಾಗದಾಗ ಅಂದ ಹೋದ್ರೆ ಕಡಕೋಳ ಮಡಿವಾಳಪ್ಪ ಏನ್ರಿ, ಇಲ್ಲಿ ಕೈನೂರಿಂದ ಆ, ಜಲಾಲ್ ಸಾಬ, ಆ ಕೃಷ್ಣಪ್ಪ ಏನ್ರಿ, ಕೈನೂರು ಕೃಷ್ಣಪ್ಪ, ಆಮೇಲೆ ಚೆನ್ನೂರು ಜಲಾಲ್ ಸಾಬ ಏನ್ರಿ, ಆಮೇಲೆ ಈ ಕಡೆ ಶರಣ ಬಸಪ್ಪ, ಇವ್ರದಿಂದ ಬೇರೆ ಇದು ಗ್ಯಾಂಗ್. ನಾ ಹೇಳ್ತಕ್ಕಂಥದ್ದು ಏನದಲ್ಲ, ಇವರೆಲ್ಲ ಗಾಂಜಾ ಕಂಪನಿನೇ, ಇವರೆಲ್ಲ ಎಂತಿಂತ ಪವಾಡಗಳು ಮಾಡಿದ್ರಿ. ಒಂದ್ ಸರಿ ಏನಾಗ್ಯದ, ಸಾಯಂಕಾಲ ಒಂದು ಐದು ಗಂಟೆ ಸಮಯ, ನವಲಗುಂದ ನಾಗಲಿಂಗಪ್ಪ ಒಂದು ನಾಲ್ಕೈದು ಮಂದಿ ಶಿಷ್ಯರಿಗೆ ಅಂದ ಕರ್ಕೊಂಡು ಹೊರಗೆ ಅಂದ ವಾಕಿಂಗ್ ಅಂದ ಹೊಂಟಾನ, ಹೊರಗೆ ತಿರ್ಗಾಡಕ್ಕೆ ಅಂದ ಹೊಂಟಾನ. ಯಾವಾಗಿಂದ ತಿರ್ಗಾಡಕ್ಕೆ ಅಂದ ಹೊಂಟಾನ ಏನ್ರಿ, ಊರು ಮುಂದೆ ಅಂದ ಗೌಡ್ರು ಹೊಲ, ಊರು ಮುಂದೆ ಗೌಡ್ರು ಹೊಲ, ಜ್ವಾಳ ಚಂದ ಬೆಳೆದು ನಿಂತಿತ್ತು, ಇಂತಿಂದ ದೊಡ್ಡ ದೊಡ್ಡ ತೆನಿ ಬಿಟ್ಟಿತ್ತು. ಯಾವಾಗಿಂದ ದೊಡ್ಡ ದೊಡ್ಡ ತೆನಿ ಬಿಟ್ಟಿತ್ತು, ಈ ನಾಗಲಿಂಗಪ್ಪನ ಹಿಂದೆ ನಾಲ್ಕೈದು ಮಂದಿ ಶಿಷ್ಯರಿದ್ರಲ್ಲ, ಮುತ್ಯ ಅಂದ್ರು. ಯಾಕೋ ಅಂದ, ಏನ್ರಿ ಯಾಕೋ ಅಂದ, ಆ ಶೀತ್ನಿ ತಿನ್ನಂಗಾಗ್ಯದ, ಹ್ಯಾಂಗೋ ಆ ಗೌಡ್ರು ಹೊಲದಾಗ ಅಂದ ಚಂದ ಶೀತ್ನಿ ಆಗ್ಯಾವಲ್ಲ, ಅದಕ್ಕೆ ಒಂದೆರಡು ಶೀತ್ನಿ ತಿಂತೀವಿ ಅಂತ ತಿಳ್ಕೊಂಡ್ರು. ನಾಗಲಿಂಗಪ್ಪ ಅಂದ, ಬ್ಯಾಡು, ಅವ್ರು ಹೊಲದ ಮಾಲಕರಿಲ್ಲ, ಅವ್ರಿಗೆ ಕೇಳಿ ತಿನ್ಬೇಕು, ಮತ್ತೆ ಅವ್ರು ಯಾರು ಹೊಲದಾಗ ಅಂದ ಕಾಣಲಾಗ್ಯಾರ, ಅದಕ್ಕೆ ಅಂದ ಬ್ಯಾಡ ತಿಳ್ಕೊಂಡಂದು. ಆ ಯಾರಂತಾರ, ನಾಗಲಿಂಗಪ್ಪ ಅಂತಾನ. ಅವ್ರೇನಂತಾರ ಶಿಷ್ಯರು, ನಾವೇನು ಇಡೀ ಹೊಲನೇ ತಿಂತೀವೇನ್ರಿ ಮುತ್ತೆ, ಏನು ಒಂದ್ ನಾಲ್ಕೈದು ತೆನಿ ತಿಂತೀವಿ, ಆ ಶೀತನಿ ತಿಂತೀವಿ ಒಂದು ಬ್ಯಾಡ ಅಂದ್ರು ಕೇಳಿಲ್ಲ, ಒಂದ್ ನಾಲ್ಕೈದು ತೆನಿ ತಿಂತೀವ್ರಿ ಅಂತಂದು. ಆಯ್ತು ನಡ್ರಿ ಮಕ್ಕಳ ಎತ್ತುಕೊಂಡನು ಕರ್ಕೊಂಡು ಹೋದ ನಾಗಲಿಂಗಪ್ಪ. ಯಾವಾಗಿಂದ ಹೋದ್ರು, ಹೋಗಿಂದ ಹೊಲದಾಗಿಂದ ಕುಂತ್ರು. ಇವ ನಾಗಲಿಂಗಪ್ಪನ ಒಂದು ಗಿಡದಿಂದ ಕೊಡ್ಡ ಬಿದ್ದಿತ್ತು, ಕೊಡ್ಡದ ಮ್ಯಾಗ ಕುಂತ. ಇವ ಬಟ್ಟಿನೇ ಉಡ್ತಿಲ್ಲ, ಬರೀ ಲಂಗುಟಿ ಮ್ಯಾಗೆ ನಾವು ನಾಗಲಿಂಗಪ್ಪ. ಇದ್ರಾಗ ನಾಲ್ಕೈದು ಮಂದಿಯಾಗ ಏನ್ ಮಾಡಿದ್ರು, ಯಾರಿಂದ ಹೋಗಿಂದ ಕುಳು ತರೋರು ಬೇರೆ, ಯಾರಿಂದ ಮುಳ್ಳು ತರೋರು ಬೇರೆ, ಒಲಿ ಯಾವ ಒಲಿ ಮಾಡವನೇ ಬೇರೆ, ಯಾರು ತೆನಿ ಹೊಡ್ಕೊಂಡು ಬರೋರೇ ಬೇರೆ, ಹಿಂಗೆಲ್ಲ ಮಾಡಿ ಅಂದ ಬೆಂಕಿ ಗಿಂಕಿ ಮಾಡಿ ಇವರೆಲ್ಲ ಶೀತನಿಯಿಂದ ಸುಟ್ಕೊಂಡು ಒಬ್ರು ಇಬ್ರು ಒರೆಸ್ತಾರ, ಮೂರು ಮಂದಿ ತಿತ್ತಾರ, ಹಿಂಗೆಲ್ಲ ಮಾಡ್ಕೋತಂದ ಕುಂದ್ರದ್ರಾಗ ಹೊಲದ ಮಾಲಕಿಂದ ಗೌಡು ಬಂದೇ ಬಿಟ್ಟ. ಯಾವಾಗಿಂದ ಗೌಡು ಬಂದ, ಗೌಡು ಬಂದ ಅಂದ ನೋಡ್ತಾನ, ಅಲಲಲ ನಾಗಲಿಂಗ ಅಂದ. ಏನ್ರಿ ನಾಗಲಿಂಗ ಅವನ್ ನೋಡಕ್ಕೆಂದ ನಾಗಲಿಂಗಪ್ಪ ಅಂದ ಸ್ವಾಮಿ, ದೊಡ್ಡ ಸ್ವಾಮಿ ಕಂಡಂಗೆ ಅಂದ ಕಾಣ್ತಿದ್ದಿಲ್ಲ, ನೋಡೋರು ದೃಷ್ಟಿ ಒಳಗೆ ಅಂದ ಹುಚ್ಚು ಕಂಡಂಗೆ ಕಾಣ್ತಿದ್ದ. ಅವೇನ್ ತಲಿ ಬಾಚವಲ್ಲ, ಏನ್ ದಾಡಿ ಮಾಡ್ಕೊಳ್ಳವಲ್ಲ, ಏನು ಅಲ್ಲ ಏನ್ರಿ, ಅಗಲವಾಗಿರ್ತಕ್ಕಂಥ ಕುಂಕುಮ, ಅವ ಕಾಳಿ ಅವತಾರನೆ. ನಾಗಲಿಂಗಪ್ಪ ತಿಳ್ಕೊಂಡ್ರ ಒಂದು ದೇವಿ ಅವತಾರನೆ. ಯಾವಾಗ ಹಂಗೆಲ್ಲ ಹುಚ್ಚಿದ್ದಂಗೆ ಇರ್ತಿದ್ದ. ನಾಗಲಿಂಗಪ್ಪನ್ ನೋಡಿ ಅವ ಗೌಡ ಅಂತಾನ, ಅಲಲಲ್ಲ ಮಗನ ನಾಗಲಿಂಗ, ನಿನಗಿಟ್ಟು ಸೊಕ್ಕ ಬತ್ತ ಮಗನ, ನಾನು ಹೊಲದಾಗ ನಾ ಇರ್ಲಾರ್ದಂಗೆ ಬಂದಂದ ಸೀತ್ನಿ ಸುಟ್ಕೊಂಡು ತಿನ್ನಡ ಸೊಕ್ಕ ಬತ್ತ, ಇವ್ರಿಗೇನು ತಪ್ಪಿಲ್ಲೋ, ನಾಗಲಿಂಗ ಕರ್ಕೊಂಡು ಬಂದಾನ ಅಂತೇಳಿ ಬಂದಿರಿ ನೀವು, ಈ ಮಗನಿಗೆ ಬಸ್ತಾನ ಮಾಡ್ಬೇಕಂತ ತಿಳ್ಕೊಂಡು ಅವ್ರೇನು ತೆನಿ ಹೊಡ್ಕೊಂಡು ಬಂದಿದ್ದು ಬಿಳಿಜಾಳ ದಂಟನಿದ್ವಲ್ಲ, ಹಸಿ ದಂಟ, ಅದೇ ದಂಟ ತೊಗೊಂಡು ನಾಗಲಿಂಗಪ್ಪಗಿಂದ ಹೊಡಿಲಿಕ್ಕತ್ತ.
ಯಾವಾಗಿಂದ ನಾಗಲಿಂಗಪ್ಪಗಿಂದ ಹೊಡಿಲಿಕ್ಕತ್ತ, ತನಗೆ ಹೆಂಗ ಬೇಕಂದ ಹಂಗ ಹೊಡಿಲಿಕ್ಕತ್ತ. ಇವ ನಾಗಲಿಂಗಪ್ಪ ಅಂದ ನಗಲಕತ್ತ ಗೌಡ, ಇದನ್ನ ನಾಗಲಿಂಗ ತಪ್ಪು ಮಾಡ್ಯದು, ಒಂದೇ ಕಡೆ ಹೊಡಿಬೇಡ ತ್ರಾಸ ಹಾಕದ, ಈಗ ಈ ಕಡೆ ಇಟ್ಟು ಹೊಡಿ ಎತ್ತಿಕೊಂಡು ಈ ಕಡೆ ಡುಬ್ಬ ಕೊಡ್ತಿದ್ದ ನಾಗಲಿಂಗಪ್ಪ. ಯಾವಾಗಿಂದ ಹೊಡಿ ಹೊಡಿ ಹೊಡೆದ ಅವ ಹೆಂಗ ಹೆಂಗ್ ಹೊಡಿತಾನಲ್ಲ ಹಂಗಂಗ ಚರ್ಮ ಕಿತ್ಕೊಂಡು ಬರ್ತಿತ್ತು, ಹಸಿ ದಂಟ ಜೋಳದ ದಂಟ. ಯಾವಾಗಿಂದ ತೊಗಲನ್ನ ಕಿತ್ಕೊಂಡು ಬರ್ತಿತ್ತು, ಹೊಡಿ ಹೊಡಿ ಹೊಡೆದ ಆ ಹೊಡೆದು ಆ ಯಾವಾಗಿಂದ ಇವರೆಲ್ಲ ಹೊಲದಂದ ತೋಟದಂದ ಹೊರಗೆ ಹಾಕದ. ಪಾಪ ಇವೆಲ್ಲ ಶಿಷ್ಯರೆಲ್ಲ ನಾಗಲಿಂಗಪ್ಪನ ಕೊಳ್ಳೆಗೆ ಹಾಕೊಂಡು ಅಳ್ಳಿಕತ್ತು. ಮತ್ತೆ ನಮ್ಮದಿಂದ ನೀವು ಹೊಡಸ್ಕೊಂಡಂಗಾಯ್ತಲ್ಲ, ನಮ್ಮದಿಂದ ನೀವು ಹೊಡಸ್ಕೊಂಡಂಗಾಯ್ತಲ್ಲ, ಏನು ನಾಲ್ಕಾಳ ನಾಲ್ಕಾಳ ಅಂದ್ರೆ ಶೀತ್ರಿ ತಿಂದ್ರಿ ಅಂದ್ರೆ ಏನಾಕಿತ್ತು, ನಮ್ಮ ನಿನಗೆ ಹೊಡೆದು ಬಿಟ್ನಲ್ಲ, ನಿನ್ನ ಹೊಡೆದು ಬಿಟ್ನಲ್ಲ ಹತ್ತಿಕೊಂಡು ಎಲ್ಲ ಒಳ್ಳಕತ್ತಿದ್ದು. ಏ ಇರ್ಲಿ ತೋರ್ಲೆ, ಇದು ನಾಗಲಿಂಗನ ಸೊಕ್ಕಿಗೆ ಬಂದಿದ್ದ, ಅದಕ್ಕೆ ಅವನು ಚಲೋ ಬಸ್ತ ಬುದ್ಧಿ ಕಲಿಸಿನ ಮಗ ಹತ್ತಿಕೊಂಡು ಯಾವಾಗ ಅಂದ ಅನ್ಕೋತಿ ಅಂದ ಬಂದ ಮಠಕ್ಕೆ ಬಂದ. ಇವೆಲ್ಲ ಶಿಷ್ಯರು ತಮ್ಮ ತಮ್ಮ ಮನೆಗೆ ಹೋದ್ರು. ಇವ ಗೌಡ ಅಂದ ಮನೆಗೆ ಬಂದು ರಾತ್ರಿ ಊಟ ಮಾಡ್ಯಾನ. ಊಟ ಮಾಡ್ಯಾನಾಗ ಇಬ್ರು ಗಂಡ ಹೆಂಡತಿ ಅಂದ ಹಾಸಿಗೆ ಮ್ಯಾಗ ಅಂದ ಕುಂತಾರ. ಆಕೆ ಎದುರು ಕುಂತಂದ ಎಲಿ ಹಚ್ಚಿ ಕೊಡ್ಲಾಕತ್ತಾಳ. ಏನ್ರಿ ಎಲಿ ಹಚ್ಚಿ ಕೊಡ್ಲಾಕತ್ತಾಳ. ಇವ ದೊಡ್ಡ ಪೌರುಷ ಹೇಳಕತ್ತಾನ ಹೆಂಡತಿದ್ರಿಗೆ, ಏನ ಇವತ್ತು ನಾಗಲಿಂಗ ಮಗ ನನ್ನ ಕೇಳಾರ್ದೆ ಮಾಡ್ಲಾರ್ದೆ ಯಾವಾಗಿಂದ ನನ್ನ ಹೊಲದಾಗಂದ ಶೀತನಿ ತಿನ್ನಾಕತ್ತಿರ ಮಗ, ಹಿಂಗ ಹಸಿ ದಂಡ ತೊಗೊಂಡು ಅವ್ನು ನನ್ನ ಮನಸ್ಸಿಗೆ ಹೆಂಗ್ ತಿಳಿತದ ಹಂಗ ಹೊಡೆದ ಮಗನಿಗೆ ಅಂದ ಪಕ್ಕ ಬುದ್ಧಿ ಕಲಿಸ್ಬಿಟ್ಟಿನಿ ಇವತ್ತ ಅಂದ. ಆಕೆ ಅನ್ಬೇಕಿಲ್ಲ, ಪಾಪ ಸಾಧು ಯಾಕೆ ಹೊಡ್ಲಕ್ ಹೋಗಿರಿ, ಅದೇನು ಸನ್ಯಾಸಿ ಅದ ಯಾಕೆ ಹೊಡ್ಲಕ್ ಹೋಗಿರಿ ಅನ್ಬೇಕಿಲ್ಲ. ಹೆಣ್ಮಗಳು ಚಲೋ ಮಾಡ್ರಿ ಅದ್ರ ಬಾಯ ಮಣ್ಣಲ್ಲ ಆಕೆ ಅಂತಕಿರಿಗ ಮತ್ತ ಅಂತಕ್ಕಂಥವ್ರು ಕೂಡ್ದಾಗೆ ಶಾಂತಿ ನಡೀತದ. ಇದ್ರೆ ಗಂಡನು ಜಿಪ್ಪಣ, ಈ ಕಡೆ ಹೆಂಡತಿನೂ ಜಿಪ್ಪಣ. ಇವ ಬರೇ ತುಪ್ಪದ ನೊಣ ಬಿದ್ರಿ ಅಂದ ಚೀಪಾಗೆ ಅಟ್ಟೆ ಆಕಿ ಒಂದೇ ಅಡಿಕೆಗೆ ಹದಿನೆಂಟು ಬಾಣೆತನ ಮಾಡಿದ್ಲತ್ತ. ಆ ಅಟ್ಟು ಜಿಪ್ಪಣ ಚಲೋ ಮಾಡ್ರಿ ಅಂದ್ರೆ ಬಾಯ ಮಣ್ಣಂದ್ಲು. ಯಾವಾಗಂದ ಈಟ್ ಅಂದಾಳ ಅಂದಂದ ಹಿಂಗ ಬಾಯಾಗ ಎಲಿ ಇಟ್ಕೊಳನ ಗೌಡ ಕೂತ್ ಕೂತಲ್ಲೇ ಕಲಸ ಆದ. ಗೌಡ ಕೂತ್ ಕೂತಲ್ಲೇ ಕಲಸ ಆಗಿಬಿಟ್ಟ. ಯಾವಾಗಂದ ಮರುದಿವ್ಸ ಅಂದ ಎಲ್ಲ ಕಡೆ ಫೋನು ಏನ್ರಿ, ಎಲ್ಲಾರು ಬೀಗರು ಬಿದ್ರು ಹೋಯ್ ನಮೇ ಎಲ್ಲರೂ ಬಂದ್ರು. ಏನ್ರಿ ಮನಿ ಎದುರಿಗಿಂದ ಬಡಿಗೌಡ್ರಂದ ಆ ವಿಮಾನ ಮಾಡ್ತಿರ್ತಾರಲ್ಲ ಏನ್ರಿ, ಅವ್ರು ವಿಮಾನ ಮಾಡಕತ್ತಾರ ಮನಿ ಮುಂದ. ಇವ ನಾಗಲಿಂಗಪ್ಪ ಅಂದ ಬಂದ. ಏನ್ರಿ ಪದ ಹಾಡ್ಕೋತ ಅಂದ ದೊಡ್ಡ ಸಾಹಿತಿ ನಾಗಲಿಂಗಪ್ಪ ತಗೊಂಡು ನೋಡಾಕಂದ ಹುಚ್ಚು ಕರೆ ಮಹಾಜ್ಞಾನಿ ಆಗಿರ್ತಕ್ಕಂಥ ನಾಗಲಿಂಗಪ್ಪ ಅವ ಪದ ಹಾಡ್ಕೋತ ಅಂದ ಬಂದ. ಅವ ಎಷ್ಟು ಚಂದ ನೋಡ್ರಿ ಅವ್ನ ತತ್ವದ ಪದ. ಕುರಿಕಾಯ ಕುರುಬಾರು ನಾವು, ನೋಡ್ರಿ ಅವ್ನು ಬರ್ದಿದ್ ನಾಗಲಿಂಗಪ್ಪ ಬರ್ದಿದ್ದು, ಕುರಿಕಾಯ ಕುರುಬಾರು ನಾವು, ನಾವೇನ ಬಲ್ಲೆವ್ರಿ ಆತ್ಮದನ ಬಾವು, ಮುನ್ನೂರ ಅರವತ್ತು ಕುರಿಗಾಳ ಹೊಡ್ಕೊಂಡು ಮುನ್ನೋಡ ಹೊರಟವರು ನಾವು, ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನಿಟ್ಟಿವ್ರಿ ಚೆನ್ನಾಗಿ ಬಚ್ಚಿ, ಈಡೆಂಬೋ ಬಾಗಿಲ ಹಾಕಿವ್ರಿ ಗಚ್ಚಿ, ಸಿಟ್ಟೆಂಬೋ ನಾಯಿಯ ಬಿಟ್ಟಿವ್ರಿ ಬಿಚ್ಚಿ, ತನು ಎಂಬ ದಡ್ಡಿಯ ಹುಡುಗಿ ತುಂಬಿ ಚೆಲ್ಲಿವ್ರಿ ನಾವು ಹಿಕ್ಕಿಯ ಹೆಡಗಿ, ಗುರು ಹೇಳಿದ ವಾಕ್ಯ ಹಾಲಿನ ಗಡಿಗೆ ಕೈಯಾಗ ಹಿಡಿದೇವ್ರಿ ಮುಕ್ತೆಂಬ ಬಡಿಗೆ, ಸ್ಮಶಾನ ಭೂಮಿ ಇದು ಕರಿಯೇ, ಇಲ್ಲಿ ಮೈಸಾಕ ಬಂದೀವ್ರಿ ಈ ನಮ್ಮ ಕುರಿಯೇ, ತೋಳ ಮುರಿದು ಹೋಯಿತು ಹತ್ತು ಕುರಿದೆ ನೌಲ್ಗುಂದ ನಾಗಲಿಂಗ ಹೇಳಿದ ಪರಿಯತ್. ನೋಡ್ರಿ ಎಷ್ಟು ಚಂದ ಅಂದ್ರೆ ಶರೀರ ಮೇಲಿಂದ್ರೆ ಇದು ಅವ ಬರ್ದಿದ್ದೇನು ಏಳ ಸುತ್ತಿನ ಬೇಲಿ ಹಚ್ಚಿ ಹತ್ತಿಕೊಂಡಂದ್ರ ಇದು ನಮ್ಮ ಮ್ಯಾಲ ನಮ್ಮ ಶರೀರ ಮೇಲೆ ಅಂದ್ರೆ ಚರ್ಮ ಎಟ್ ಏಟ್ ಪದರಿಂದ ಅದ ಹತ್ತಿಕೊಂಡ ಕೇಳಿದ್ರ ನಾಗಲಿಂಗಪ್ಪ ಹೇಳ್ತಾನೆ ಏಳು ಪದರಿನ ಚರ್ಮ ಅದತ್ತ.
ಏನ್ರಿ? ಅವ ಶರೀರ ಮ್ಯಾಗ ಹೇಳ್ಯಾನವ, ಬೇರೆದೇನು ಹೊರಗಿಂದ ಏನು ಹೇಳಿಲ್ಲ. ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನಿಟ್ಟಿವ್ರಿ ಚೆನ್ನಾಗಿ ಬಚ್ಚಿ. ಮುನ್ನೂರ ಅರವತ್ತೈದು ದಿನಗಳದವಲ್ಲ, ಅದಕ್ಕೆಂದ ಕುರಿಗೆ ಕುರಿಗಳಿಗೆಂದ ಹೋಲಿಸ್ತಾನವ. ಏಳ ಸುತ್ತಿನ ಬೇಲಿ ಹಚ್ಚಿ ನಮ್ಮ ಕುರಿಗಳನ್ನಿಟ್ಟಿವ್ರಿ ಚೆನ್ನಾಗಿ ಬಚ್ಚಿ, ಈಡೆಂಬ ಬಾಗಿಲು ಹಾಕಿವ್ರಿ ಗಚ್ಚಿ, ಸಿಟ್ಟೆಂಬ ಬಾ ಎಂತೀವಿ ನಾಯಿಯ ಬಿಟ್ಟಿವ್ರಿ ಬಿಚ್ಚಿ. ನೋಡ್ರಿ, ಇವರೆಲ್ಲ ದೊಡ್ಡ ತತ್ವಜ್ಞಾನಿಗಳವರೆಲ್ಲ. ಯಾವಾಗಂದ ನಾಗಲಿಂಗಪ್ಪ ಹಿಂಗ ಪದ ಹಾಡ್ಕೋತಂದ ಅವ್ರ ಮನೆ ಮುಂದೆ ಬಂದ. ಆ ಬಡಿಗೌಡ್ರಂದ ವಿಮಾನ ಮಾಡ್ತಿದ್ರಲ್ಲ, ವಿಮಾನ ಮಾಡೋರಿಗೆ ಅಂದಂತ, ಏ ಬಡಿಗೌಡ, ಇದು ಕಟ್ಟಿದ ವಿಮಾನ ಬಿಚ್ಚಬೇಡಲೇ, ಮತ್ತೆ ಇವ್ರ ಮನೆಗೆ ನಾಳೆಗೆ ಬೇಕು ಅನ್ನತ್ತ. ಕಟ್ಟಿದ ವಿಮಾನ ಬಿಚ್ಚಬೇಡ, ನಾಳೆಗೆ ಇವ್ರ ಮನೆಗೆ ಅಂದ ಬೇಕನ್ನತ್ತ. ಅದು ಏನ್ ಗಾಂಜೆ ನಿಷೇಧಾಗ ಹಂಗೆ ಅಂತ ಅವ ಏನ್ರಿ, ಅದ್ರದ್ದು ಯಾರು ಮಾತು ಕರೆ ಹಿಡಿತಾರ ತಗೊಂಡು ನೀವು ಎಲ್ಲ ಆಯ್ತು. ಗೌಡಗೆ ಹೋಗಿ ಮಣ್ಣು ಮಾಡಿ ಬಂದ್ರು. ಮಣ್ಣು ಮಾಡಿ ಮನೆಗೆ ಬಂದ ಅಂದ ಎಲ್ಲ ಜನ ಮಾ ಅವ್ರವ್ರ ಮನ್ಯಾಗ ಮೈ ತೊಕೊಳಕತ್ತಾರ. ಈ ಕಡೆ ಗೌಡ್ತಿ ಬಂದು ಮನ್ಯಾಗ ಮೈ ತೊಕೊಳದ್ರ ಗೌಡ್ತಿ ಕಲಾಸ ಆದ್ಲು. ಮತ್ತು ಹೋಗಿದ ಮಂದೆಲ್ಲ ಮಣ್ಣಿಗೆ ಮತ್ತೆ ಬಹಳ ಬಂದ್ರು. ಯಾವಾಗ ಮರುದಿವ್ಸ ಅಂದ ಮತ್ತೆ ಆಕಿ ಗೌಡ್ತಿ ವಿಮಾನ ಕಟ್ಟಕತ್ತಿದ್ರಿ ಇವ್ರು. ನಾ ಹೇಳಿದ್ನಲ್ಲೋ ನಿಮಗ, ನಾಳೆಗೆ ಕಟ್ಟಿದ ವಿಮಾನ ಬಿಚ್ಚಬೇಡ್ರಲೆ, ಮತ್ತೆ ನಾಳೆಗೆ ಬೇಕತ್ಕೊಂಡು ನಿಮ್ಗೆ ಹೇಳಿದ್ರು ಕೂಡ ನನ್ನ ಮಾತೇ ಕೇಳಲ್ಲ ಮಕ್ಕಳು ನೀವು. ಇವತ್ತರ ಹೇಳ್ತೀನಿ ಕೇಳ್ರಿ, ಕಟ್ಟಿದ ವಿಮಾನ ಬಿಚ್ಚಬೇಡ, ಮತ್ತೆ ಈ ಮನೆಗೆ ನಾಳೆಗೆ ಬೇಕು. ಎಷ್ಟು ಮಂದ್ರಿ ಎಲ್ಲರ ಒಬ್ರಲ್ಲ ಇಬ್ರಲ್ಲ, ಗೌಡ ಮಾಡಿರ್ತಕ್ಕಂಥ ತಪ್ಪಿಗೆ ಏನ್ರಿ, ಗೌಡ ಹೊಡೆದಿರ್ತಕ್ಕಂಥ ತಪ್ಪಿಗೆ ಅವ್ರ ಮನೆತನದೊಳಗೆ ಎಷ್ಟು ಜನ ಹತ್ತುಕೊಂಡ ಕೇಳಿದ್ರ ಹದಿಮೂರು ಜನ ಅಂದ ಪ್ರತಿನಿತ್ಯನ ಒಬ್ಬರು ಬಂದಿರ್ತಕ್ಕಂಥ ಮಣ್ಣು ಕೊಡಕ್ ಬಂದಿದ್ ಬೀಗರು ಹೊಳ್ಳಿ ಊರಿಗೆ ಹೋಲಿರುತ್ತೆ ಹದಿಮೂರು ದಿವಸ. ಏನ್ರಿ, ಇಡೀ ಅವ್ರ ಮನೆತನನೇ ಇವತ್ತಿನ ತನಕ ಕೂಡ ಅವ್ರ ಮನೆತನ ಅದ ನವಲಗುಂದಾಗ. ಏನ್ರಿ, ಅವ್ರ ಮನೆತನ ಐತಿ. ಇವತ್ತೆಲ್ಲ ಮುಳ್ಳ ಕಂಟಿ ಎಲ್ಲಾನು ಎದ್ದು ಬಿಟ್ಟಾವ. ದೊಡ್ಡ ಶ್ರೀಮಂತರು, ಆಸ್ತಿ ಯಾರ್ದೋ ಪಾಲಾಗೋಯ್ತು, ಮನೆ ಅಂತಕ್ಕಂಥ ಹಾಳು ಬಿದ್ದೋಯ್ತು. ಮನೆಯಾಗಿರ್ತಕ್ಕಂಥ ಮಕ್ಕಳು ಮೊಮ್ಮಕ್ಕಳೆಲ್ಲ ಹದಿಮೂರು ಜನ ಅಂದ ಆ ಹದಿಮೂರು ದಿನದಾಗ ಅಂದ ಪ್ರತಿನಿತ್ಯನ ಒಬ್ಬೊಬ್ಬರಂದ ಹದಿಮೂರು ದಿವಸ ತನಕ ಕುಣದ ಸತ್ತು ಹೋಗ್ಬಿಟ್ರು. ಮಹಾತ್ಮರ ಶಾಪ ಅದು ಒಳ್ಳೇದಲ್ಲ.